ಇನ್ನು ಮಚ್ಚು ಹಿಡಿದು ರೀಲ್ಸ್ ಮಾಡಿದ ಪ್ರಕರಣ ಏಪ್ರಿಲ್ ಒಂಬತ್ತರವರೆಗೆ ರಜತ್ ಮತ್ತು ವಿನಯ್ಗೆ ನ್ಯಾಯಾಂಗ ಬಂಧನ. ರಜತ್ ಮತ್ತು ವಿನಯ್ಗೆ ಮತ್ತೆ ನ್ಯಾಯಾಂಗ ಬಂಧನ. ಏಪ್ರಿಲ್ ಒಂಬತ್ತರವರೆಗೂ ಕೂಡ ಇಬ್ಬರಿಗೂ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಮಚ್ಚು ಹಿಡಿದು ರೀಲ್ಸ್ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Rajat Kishan ಮತ್ತು Vinay Gowda ಗೆ ಮತ್ತೆ ನ್ಯಾಯಾಂಗ ಬಂಧನ. ಇವಾಗ ಬೇಲ್ ಭವಿಷ್ಯ ನಿರ್ಧಾರ ಆಗ್ಬೇಕಿತ್ತು. ಬೇಲ್ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ರೋ ಏನೋ ಗೊತ್ತಿಲ್ಲ, ಆದರೆ ಆ ನಿರೀಕ್ಷೆ ಹುಸಿಯಾಗಿದೆ. ಅವರನ್ನ ಕೋರ್ಟ್ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟು ಆದೇಶವನ್ನ ನೀಡಿದೆ. ಮಚ್ಚು ಹಿಡಿದು ಇಬ್ರು ಕೂಡ ರೀಲ್ಸ್ ಅನ್ನ ಮಾಡಿದ್ರು. ಆ ರೀಲ್ಸ್ ಇವರಿಗೆ ಇವತ್ತು ಈ ಸಂಕಷ್ಟವನ್ನ ತಂದೊಡ್ಡಿದೆ. ಆರಂಭದಲ್ಲಿ ಪೊಲೀಸರು ವಿಚಾರಣೆಗೆ ಕರೀತಾರೆ, ಇಬ್ರು ಕೂಡ ವಿಚಾರಣೆಗೆ ಹಾಜರಾಗ್ತಾರೆ. ಮೊದಲಿಗೆ ವಿನಯ್ ಬರ್ತಾರೆ, ರಜತ್ ಬೇರೆ ಶೂಟಿಂಗ್ನಲ್ಲಿ ಇದ್ದ ಕಾರಣ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಅವರ ಪತ್ನಿ ಬಂದು ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಆದರೆ ಬರಲೇಬೇಕು ಅಂತ ತಾಕೀತ್ ಮಾಡಿದ್ಮೇಲೆ ಇಬ್ರು ಕೂಡ ಬಂದು ವಿಚಾರಣೆಯನ್ನ ಎದುರಿಸ್ತಾರೆ. ಸೋಮವಾರ ಮಧ್ಯರಾತ್ರಿಯವರೆಗೂ ಕೂಡ ಪೊಲೀಸರು ವಿಚಾರಣೆಯನ್ನ ಮಾಡಿ ಬಿಟ್ಕಳಿಸ್ತಾರೆ. ಅದಾದ್ಮೇಲೆ ಒಂದು ಮಚ್ಚನ್ನ ಹ್ಯಾಂಡ್ ಓವರ್ ಮಾಡ್ತಾರೆ ಪೊಲೀಸರಿಗೆ. ಫೈಬರ್ ಮಚ್ಚು ಇದನ್ನೇ ಯೂಸ್ ಮಾಡಿದ್ದು ರೀಲ್ಸ್ ಮಾಡೋದಕ್ಕೆ ಅಂತ ಹೇಳಿ. ಆದ್ರೆ ಆ ಫೈಬರ್ ಮಚ್ಚಿಗೂ ಇವರು ವಿಡಿಯೋದಲ್ಲಿ ಬಳಸಿದಂತಹ ಮಚ್ಚಿಗೂ ಬಹಳಷ್ಟು ವ್ಯತ್ಯಾಸ ಇತ್ತು. ಹಾಗಾಗಿ ಮತ್ತೆ ಇವರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ನಂತರದಲ್ಲಿ ಒಂದಷ್ಟು ವಿಚಾರಣೆಯನ್ನ ಮಾಡ್ತಾರೆ. ಆ ಮಚ್ಚಿನ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಸ್ಥಳ ಮಹಜರು ಕೂಡ ನಡೆಯುತ್ತೆ. ಆದ್ರೆ ಮಚ್ಚಿನ ಬಗ್ಗೆ ಇದುವರೆಗೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಆ ಒರಿಜಿನಲ್ ಮಚ್ಚು ಎಲ್ಲಿದೆ, ಏನ್ ಕಥೆ ಅನ್ನೋದ್ರ ಬಗ್ಗೆ. ನಂತರ ವೈದ್ಯಕೀಯ ಪರೀಕ್ಷೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಆದ್ಮೇಲೆ ಮೂರು ದಿನ ಇಬ್ಬರನ್ನೂ ಕೂಡ ಪೊಲೀಸ್ ಕಸ್ಟಡಿಗೆ ಕೊಡಲಾಗುತ್ತೆ ಹೆಚ್ಚಿನ ವಿಚಾರಣೆಗೋಸ್ಕರ. ಇದೀಗ ನ್ಯಾಯಾಂಗ ಬಂಧನವನ್ನ ಏಪ್ರಿಲ್ ಒಂಬತ್ತರವರೆಗೂ ಕೂಡ ವಿಧಿಸಲಾಗಿದೆ ರಜತ್ ಮತ್ತು ವಿನಯ್ಗೆ. ಒಂದು ರೀಲ್ಸ್ ಒಬ್ಬರನ್ನ ಫೇಮಸ್ ಕೂಡ ಮಾಡಬಹುದು, ಅದೇ ರೀಲ್ಸ್ ಈ ರೀತಿಯ ಸಂಕಷ್ಟವನ್ನು ಕೂಡ ತಂದೊಡ್ಡಬಹುದು ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್. ಪ್ರದೀಪ್, ಏಪ್ರಿಲ್ ಒಂಬತ್ತರವರೆಗೆ ರಜತ್ ಮತ್ತು ವಿನಯ್ಗೆ ನ್ಯಾಯಾಂಗ ಬಂಧನ, ಯಾವೆಲ್ಲ ಮಾನದಂಡಗಳ ಆಧಾರದ ಮೇರೆಗೆ ನ್ಯಾಯಾಧೀಶರು ಈ ಆದೇಶವನ್ನ ಕೊಟ್ಟಿದ್ದಾರೆ ಅಂತ?
ಮಧುಶ್ರೀ, ಮಚ್ಚು ಹಿಡಿದು ರೀಲ್ಸ್ ಪ್ರಕರಣ ಸಂಬಂಧಪಟ್ಟಂತೆ ಇವತ್ತು ಮೂರು ದಿನದ ಕಸ್ಟಡಿ ಅಂತ್ಯ ಆಗಿತ್ತು. ಹೀಗಾಗಿ ಇವತ್ತು ಮತ್ತೆ ಅವರನ್ನ ಕೋರ್ಟ್ಗೆ ಪೊಲೀಸರು ಹಾಜರುಪಡಿಸಿದ್ರು. ಸದ್ಯ ರಜತ್ ಮತ್ತು ವಿನಯ್ ಇಬ್ಬರಿಗೂ ಸಹ ನ್ಯಾಯಾಧೀಶರು ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ, ಅಂದ್ರೆ ಏಪ್ರಿಲ್ ಒಂಬತ್ತರ ತನಕ ನ್ಯಾಯಾಂಗ ಬಂಧನ ವಿಧಿಸಿದ್ದಾರೆ. ಇದಕ್ಕೆ ಇದಕ್ಕಿಂತ ಮುಂಚೆ ಏನು ಆರೋಪಿ ಪರ ವಕೀಲರು ಮತ್ತು ಸರ್ಕಾರಿ ಪರ ವಕೀಲರು ಸಹ ಅವರ ವಾದ ಮತ್ತು ಪ್ರತಿವಾದ ಮಂಡಿಸಿದ್ರು. ಅದರಲ್ಲಿ ಪ್ರಮುಖವಾಗಿ ಆಲ್ರೆಡಿ ಇವಾಗ ತನಿಖೆ ಮುಕ್ತಾಯವಾಗಿದೆ, ನ್ಯಾಯಾಂಗ ಬಂಧನದಲ್ಲಿದ್ದವ್ರನ್ನ ಮತ್ತೆ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡಾಗಿದೆ, ಮತ್ತೆ ವಿಚಾರಣೆ ಅವಶ್ಯಕತೆ ಇಲ್ಲ. ಹೀಗಾಗಿ ಅವರಿಗೆ ನಾವು ಆಲ್ರೆಡಿ ಬೇಲ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿರೋದ್ರಿಂದ ಬೇಲ್ ನೀಡಬೇಕಂತ ಆರೋಪಿಗಳ ಪರ ವಕೀಲರಾಗಿದ್ದು ಪ್ರಕಾಶ್ ಅವರು ವಾದವನ್ನು ಮಂಡಿಸಿದ್ರು. ಅದಕ್ಕೆ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದಂತಹ ಸರ್ಕಾರಿ ಪರ ವಕೀಲರು, ಇವರು ಸಾಕ್ಷಿಯನ್ನ ನಾಶ ಮಾಡಿದ್ದಾರೆ, ಇವರು ಹೊರಗಡೆ ಬಂದ್ರೆ ಮತ್ತಷ್ಟು ಸಾಕ್ಷಿಗಳ ಮೇಲೆ ಅದು ನಾಶಪಡಿಸುವಂತ ಸಾಧ್ಯತೆ ಇದೆ. ಹಾಗೆ ಇವರು ಸುಮ್ಮನಹಳ್ಳಿ ಮೋರಿ ಬಳಿ ಏನು ಮಚ್ಚೇನಿತ್ತು ಅದನ್ನ ಎಸೆದಿದ್ದಾರೆ ಅನ್ನೋ ಒಂದು ವಿಚಾರ ವಿಚಾರ ಗೊತ್ತಾಗಿದೆ ತನಿಖೆ ವೇಳೆ. ಹೀಗಾಗಿ ಹೊರಗಡೆ ಬಂದ್ರೆ ಇವರು ಪ್ರಭಾವಿಗಳಾಗಿರೋದ್ರಿಂದ ತನಿಖೆಗೆ ಸ್ವಲ್ಪ ಏನು ತೊಡಕಾಗುತ್ತೆ ಅನ್ನೋದನ್ನ ವಾದವನ್ನ ಮಂಡಿಸಿದ್ರು. ಹೀಗಾಗಿ ನ್ಯಾಯಾಧೀಶರು ಇಬ್ಬರಿಗೂ ಸಹ ಈಗ ಒಂಬತ್ತು ಅಂದ್ರೆ ಏಪ್ರಿಲ್ ಒಂಬತ್ತರ ತನಕ ನ್ಯಾಯಾಂಗ ಬಂಧನವನ್ನು ವಿಧಿಸಿದ್ದಾರೆ. ಮತ್ತು ಈಗ ಇದರ ಒಂದು ಜಾಮೀನು ಅರ್ಜಿ ವಿಚಾರಣೆ ಇನ್ನಷ್ಟೇ ಬರಬೇಕಾಗಿದೆ. ಅಂದ್ರೆ ಇದ್ರ ಬಗ್ಗೆ ಇನ್ನಷ್ಟು ಕೋರ್ಟ್ನಲ್ಲಿ ತನಿ ಇದು ವಿಚಾರಣೆ ನಡೀತಾ ಇರುವಂತದ್ದು ಮಧುಶ್ರೀ.
ಓಕೆ, ಧನ್ಯವಾದ ಪ್ರದೀಪ್ ತಮ್ಮೆಲ್ಲ ಮಾಹಿತಿಗಾಗಿ.